ಈ ದಿನ ತುಂಬ ದುಃಖದಿಂದ ಹೇಳಬೇಕಾಗುತ್ತೆ, ನಮ್ಮ ಏನು ವಿರಾಜಪೇಟೆ ಪುರಸಭೆಯ ಸದಸ್ಯರಾದ ಶ್ರೀಮತಿ ಆಶಾ ಸುಬ್ಬಯ್ಯನವರು ನಿನ್ನೆ ನಿಧಾನ ಹೊಂದಿರ್ತಾರೆ. ಇದು ನಂಬಲಿಕ್ಕೆ ಆಗ್ತಾ ಇಲ್ಲ. ಈ ಒಂದು ವಿಚಾರ ನಿನ್ನೆ ಏನು ಬೆಳಿಗ್ಗೆ ಏಳುವ ಮುಂಚೆನೇ ಒಂದು ಮೊಬೈಲ್ ನೋಡುವಾಗ ಈ ಥರ ಒಂದು ಸುದ್ದಿ ಬಂತು. ಇದನ್ನು ನೋಡಿ ತುಂಬ ದುಃಖವಾಯಿತು. ಇದು ಒಂದು ನಮ್ಮ ಪುರಸಭೆಗೆ ದೊಡ್ಡ ಒಂದು ನಷ್ಟವಾಗಿದೆ. ಈ ದಿನ ನಿನ್ನೆನು ಅವ್ರದ್ದು ನಿಧನ ಹೊಂದಿ ಅವ್ರದ್ದು ಅಂತ್ಯಕ್ರಿಯೆ ಆಗಿರುತ್ತದೆ. ಈ ಒಂದು ನಿಟ್ಟಿನಲ್ಲಿ ಇಂದು ಪುರಸಭೆಯ ಎಲ್ಲ ಸದಸ್ಯರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದ ವತಿಯಿಂದ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ದಿನ ಮಾನ್ಯ ಅಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಹಾಗೂ ಎಲ್ಲ ಕಚೇರಿ ಸಿಬ್ಬಂದಿ ವರ್ಗದವರು ಎಲ್ಲ ಸೇರಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ದೇಚಮ್ಮ ಕಾಳಪ್ಪ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಎಲ್ಲ ಸದಸ್ಯರಿಗೂ ತಿಳಿಸ್ತಾ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ನಡೆಸ್ಕೊಡ್ಬೇಕಾಗಿ ಕೋರುತ್ತೇನೆ.
ಇದು ಯಾವ ಊರದು?
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ಪುರಸಭೆ ಸದಸ್ಯರಾದ, ಚಿಕ್ಕಪೇಟೆಯ ಪುರಸಭೆ ಸದಸ್ಯರಾದ ಆಶಾ ಸುಬ್ಬಯ್ಯನವರು, ನಾವೆಲ್ಲರೂ ಇಲ್ಲಿ ನೆರೆದಿರುವಂತಹ ಪ್ರತಿಯೊಬ್ಬರು ನಾವು ಕರಿತಾ ಇದ್ದಿದ್ದೆ ಆಶಕ್ಕ ಅಂತ ಹೇಳಿಕೊಂಡು, ಹಿರಿಯ ಸದಸ್ಯರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ನೋಡುವಾಗ ಆ ದುಃಖ ಅವ್ರ ಮನಸ್ಸಿನಲ್ಲಿ, ಅವರ ಮುಖದಲ್ಲಿ ಕಾಣ್ತಾ ಇದೆ. ಈ ರೀತಿಯ ಒಂದು ವಾತಾವರಣ ಯಾಕೆ ಅಂತ ಹೇಳಿದ್ರೆ ಅವರ ವ್ಯಕ್ತಿತ್ವ ಅಂಥದ್ದು. ಆಶಕ್ಕ ಅಂತ ಹೇಳಿದ್ರೆ ಯಾವಾಗಲೂ ಲವಲವಿಕೆಯಿಂದ ಕೂಡಿರುವಂತಹ ವ್ಯಕ್ತಿ. ಅದರಲ್ಲೂ ಪರ್ಟಿಕ್ಯುಲರ್ಲಿ ಹೇಳಬೇಕು ಅಂತ ಹೇಳಿದ್ರೆ ಸಹಾಯ, ಸಹಾನುಭೂತಿ ಹಾಗೂ ಬಡವರಲ್ಲಿ ಬಹಳ ವಿನಯ, ಯಾರಾದರೂ ಕಷ್ಟ ಅಂತ ಹೇಳ್ಕೊಂಡು ಬಂದರೆ ಅವರಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಕ್ಕೆ ಆಗದಿದ್ರೂ ಅದನ್ನು ಸಾಲ್ವ್ ಮಾಡಲಿಕ್ಕೆ ಟ್ರೈ ಮಾಡುವಂತಹ ಒಂದು ವ್ಯಕ್ತಿತ್ವದ ಒಂದು ಹೆಂಗಸು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವರು ಸಾಕಷ್ಟು ಸಂಘ ಸಂಸ್ಥೆಗಳಲ್ಲಿ ಕೆಲಸಗಳನ್ನ ಮಾಡಿದ್ದಾರೆ. ನಿರ್ದೇಶಕರಾಗಿ, ಮೆಂಬರ್ಸ್ ಆಗಿ ಎಲ್ಲ ಅವರು ಕೆಲಸವನ್ನು ನಿರ್ವಹಿಸಿದ್ದಾರೆ. ಸ್ಪೆಷಲಿ ಮಹಿಳಾ ಸಮಾಜ, ಟೌನ್ ಬ್ಯಾಂಕ್, APCMS ಹಾಗೂ ಪ್ರೊಬ್ಯಾಬ್ಲಿ ಹನಿ ಸೊಸೈಟಿ ಕೂಡ ಅನ್ಕೋತೀನಿ,
ಹೈಡ್ರೇಷನ್.
ಫೆಡರೇಷನ್. ಈ ರೀತಿ ಒಂದು ಸಂಘ ಸಂಸ್ಥೆಯಲ್ಲಿ ಒಬ್ರು ಹೋಗ್ಬಿಟ್ಟು ನಾವು ಒಂದು ಎಲೆಕ್ಷನ್ ಅಥವಾ ನಾಮಿನೇಟೆಡ್ ರೂಪದಲ್ಲಿ ಅದರೊಳಗಡೆ ಸೇರೋದು ಇಂಪಾರ್ಟೆಂಟ್ ಅಲ್ಲ. ಬಟ್ ಅಷ್ಟು ಸಂಘ ಸಂಸ್ಥೆಗಳಲ್ಲಿ ಅವ್ರನ್ನ ನಾಮಿನೇಟ್ ಮಾಡಬೇಕು ಅಥವಾ ಅವ್ರ ಎಲೆಕ್ಷನಲ್ಲಿ ಗೆಲ್ಲಬೇಕು ಅಂತ ಹೇಳುವ ಅದರಲ್ಲಿ ಅವ್ರ ವ್ಯಕ್ತಿತ್ವ ಗೊತ್ತಾಗುತ್ತೆ. ಒಂದು ಸಂಘ ಸಂಸ್ಥೆಯಲ್ಲಿ ಅವ್ರು ಯಾವ ರೀತಿ ಯಾವುದೇ ಸಂಘ, ಈಗ ಇದ್ದಂಥ ಸಂಘ ಸಂಸ್ಥೆಯದ ಎಕ್ಸಾಂಪಲ್ ತಗೊಂಡ್ರು ಎಲ್ಲೂ ಕೂಡ ಯಾವುದೇ ರೀತಿಯ ನಿಷ್ಠುರದ ಮನೋಭಾವನೆ ಅವರಲ್ಲಿ ಇರಲಿಲ್ಲ. ಅಲ್ಲಿರುವಂತಹ ಮೆಂಬರ್ಸ್ಗಳೆಲ್ಲರೂ ಅವರನ್ನು ಆಶಕ್ಕ ಬಹಳ ಒಳ್ಳೆಯ ವ್ಯಕ್ತಿ ಅಂತ ಹೇಳುವಂಥ ವಿಚಾರದಲ್ಲೇ ಗುರುತು ಮಾಡ್ತಾ ಇದ್ರು. ಹೀಗೆ ಗುರುತು ಯಾವುದೇ ಒಂದು ಸಂಘ ಸಂಸ್ಥೆಯಲ್ಲಿ ನಾವು ಅಪಾಯಿಂಟ್ಮೆಂಟ್ ಆದರೆ ಇನ್ನು ಅವರು ಬರೋದು ಬೇಡ ಅಂತ ಹೇಳುವಂಥ ಮನಸ್ಥಿತಿ ನಮ್ಮಲ್ಲಿ ಈಗಿನ ವ್ಯವಸ್ಥೆಯಲ್ಲಿ ಇದೆ. ಆದರೆ ಅವರನ್ನು ಎಲ್ಲ ಕೂಡ welcome ಮಾಡ್ತಾ ಇದ್ರು, ಬರಲಿ ಅಂತ ಹೇಳಿ. ಅದ್ರಲ್ಲಿ ಗೊತ್ತಾಗುತ್ತೆ ಅವರು ಎಂತಹ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ಅಂತ ಹೇಳಿದ್ರು ನಮ್ಗೆಲ್ಲರಿಗೂ ಗೊತ್ತಾಗುತ್ತೆ. ಹಾಗೆ ಅವರು ಪುರಸಭೆಯಲ್ಲಿ ನಮ್ಮೊಂದಿಗೆ 7 ವರ್ಷದಿಂದ ನಮ್ಮ ಜೊತೆ ಒಡನಾಟದಲ್ಲಿದ್ದರು. ಹೇಳಬೇಕು ಅಂತ ಹೇಳಿದ್ರೆ ಯಾವಾಗ ನೋಡಿದ್ರು ಛತ್ರಕೆರೆ ವಿಚಾರ ಮಾತಾಡೋದು ನಮ್ಮ ಜೊತೆ. ಎಲ್ಲಾದರೂ ಫಂಡ್ಸ್ ಬಂದರೆ ನಮ್ಮ ಛತ್ರಕೆರೆನ ಇಂಪ್ರೂವ್ಮೆಂಟ್ ಮಾಡಿ, ಏನಾದರೂ ಮಾಡಿ ಹೇಳ್ಕೊಂಡು, ಅದೇ ರೀತಿ ಈ ವರ್ಷ ಕಳೆದ ವರ್ಷದಿಂದ ನಮಗೆ ಅಲ್ಲಿಗೆ 1 ಕೋಟಿ 40 ಲಕ್ಷದಷ್ಟು ಅನುದಾನ ಕೂಡ ಬಂದಿದೆ. ಅದರ ಕೆಲಸ ಆಗ್ತಾ ಇದೆ. ಅದರ ಒಂದು ಉದ್ಘಾಟನೆ ಮಾಡಲಿಕ್ಕೆ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ ಅಂತ ಹೇಳೋದು ಬಹಳ ಒಂದು ದುಃಖದ ವಿಚಾರ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡುವಂತಹ ಕೆಲಸ ಇದು. ಹಾಗಾಗಿ ಆದಷ್ಟು ಬೇಗ ನಮ್ಮ ಪುರಸಭೆ ಸದಸ್ಯರು ನಾವೆಲ್ಲ ನಮ್ಮ ಈ ಅವಧಿ ಆಗುವ ಮುಂಚಿತವಾಗಿ ನಾವು ಅವರ ಒಂದು ಕನಸನ್ನು ನನಸು ಮಾಡುವ, ಹಾಗಾಗಿ ಆ ಕಾಮಗಾರಿಯನ್ನು ಆದಷ್ಟು ಬೇಗ ಪೂರೈಕೆ ಮಾಡಿ ಅವರ ನೆನಪಿನ ಅರ್ಥದಲ್ಲಿ, ಅವರ ಒಂದು ಸದಸ್ಯತ್ವದ ಒಂದು ನೆನಪಿನಲ್ಲಿ ನಾವು ಅದೊಂದು ಕಾಮಗಾರಿಯನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳೋದು ನನ್ನ ಕೂಡ ಅಭಿಲಾಷೆ. ಹಾಗೆ ಮುಖ್ಯಾಧಿಕಾರಿಗಳು ಕೂಡ ಅದ್ರ ಬಗ್ಗೆ ಸ್ವಲ್ಪ ಕ್ರಮವನ್ನು ವಹಿಸಬೇಕು ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ನಮ್ಮನ್ನೆಲ್ಲರನ್ನು ಅಗಲಿರುವಂಥ ಆಶಕ್ಕನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಸಾಕಷ್ಟು ವಿಚಾರಗಳಿದೆ. ಸಾಕಷ್ಟು ಬಾರಿ ಕೆಲವೊಂದು ಸ್ಟ್ರೈಕ್ಗಳಲ್ಲಿ ನಾವೆಲ್ಲ ನೋಡಿರ್ಬೋದು. ಕ್ಲಾಕ್ ಟವರಲ್ಲಿ ಎಲ್ಲಿ ನೋಡಿದ್ರು ಮೊದಲು ಫಸ್ಟ್ ಇರೋದು ಆಶಕ್ಕನವರು. ಬಹಳ ಪ್ರಾಮಿನೆಂಟ್ ಆಗಿ ಹಾಗೂ ಬಹಳ ಒಂದು ಪಕ್ಷ ನಿಷ್ಠೆಯಿಂದ ಇದ್ದಂತಹ ವ್ಯಕ್ತಿ, ಅವರಿದ್ದಂತಹ ಪಕ್ಷಕ್ಕೆ ಬಹಳಷ್ಟು ನಿಷ್ಠೆಯಿಂದ ಕೆಲಸ ಮಾಡಿದಂತಹ ವ್ಯಕ್ತಿ ಅಂತ ಹೇಳಲು ನಾನು ಇಚ್ಛಿಸುತ್ತೇನೆ. ಯಾಕಂತ ಹೇಳಿದ್ರೆ ನಾನು ಕೂಡ ಆ ಪಕ್ಷದಲ್ಲಿ ಹಲವು ವರ್ಷಗಳಿಂದ ಇದ್ದವರು. ಅದರಲ್ಲಿ ಅಲ್ಲಿ ಕೂಡ ಅವರ ಒಡನಾಟ ನನಗೆ ಬಹಳಷ್ಟು ಹತ್ತಿರದಿಂದ ನೋಡಿದ್ದೀವಿ. ಏನೋ ಕಾರಣಾಂತರದಿಂದ ಅವರು ಕಳೆದ ಟರ್ಮ್ನಲ್ಲಿ ಕೂಡ ಅವರು ಉಪಾಧ್ಯಕ್ಷೆಯಾಗಿ ಬರಬೇಕಿತ್ತು, ಏನೋ ಕಾರಣಾಂತರದಿಂದ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅವರು ಸದಸ್ಯರಾಗಿ ಅವರು ಏನು ಕೆಲಸವನ್ನು ನಿರ್ವಹಿಸಬೇಕಿತ್ತು ಅದನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಹಾಗೂ ಅಲ್ಲಿನ ನಾಗರಿಕರಿಗೆ ಕೂಡ ಒಳ್ಳೆಯ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಹೇಳುತ್ತಾ, ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ ಅಂತ ಹೇಳ್ಕೊಳ್ತಾ, ಅವರ ಸಂಸಾರಕ್ಕೆ ಅವರ ಅಗಲಿಕೆಯ ದುಃಖವನ್ನು ಸಹಿಸುವ ಶಕ್ತಿ ದೇವರು ಕರುಣಿಸಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. Thank you.
ನಮ್ಮ ಪುರಸಭೆಯ ಮಹಿಳಾ ಹಿರಿಯ ಸದಸ್ಯರಾದ ಆಶಾ ಸುಬ್ಬಯ್ಯನವರು ನಿನ್ನೆ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರ ನಿಧನಕ್ಕೆ ನಾನು ಫಸ್ಟ್ ಮೊದಲನೇದಾಗಿ ಸಂತಾಪ ಸೂಚನೆ ಮಾಡ್ತಾಯಿದ್ದೀನಿ. ಏಕೆಂತೇಳಿದರೆ ಅವರು ನಮ್ಮ ಪುರಸಭೆಯಲ್ಲಿ ಚಿಕ್ಕಪೇಟೆಯಿಂದ ಆಯ್ಕೆಯಾಗಿ ಬಂದು ಚಿಕ್ಕಪೇಟೆಯ ಎಲ್ಲ ಅಲ್ಲಿನ ಸಮಸ್ಯೆಗಳಿಗೆ ಸ್ಪಂದಿಸಿ ಒಳ್ಳೆ ಉತ್ತಮ ಕೆಲಸ ನಮ್ಮ ಈ ಪುರಸಭೆಯ ಈ 7 ವರ್ಷದ ಅಧಿಕಾರ ಅವಧಿಯಲ್ಲಿ ಅವರು ಚಿಕ್ಕಪೇಟೆಯನ್ನು ಒಳ್ಳೆಯ ಒಂದು ಮಾದರಿ ಆಗಿ ಮಾಡಲು ಸಂಪೂರ್ಣ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಅವರು ನಮ್ಮ ಇಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಎಲ್ಲ ನಾವು ಪ್ರತಿಯೊಂದು ವರ್ಷ ವರ್ಷ ಗೌರಿ ಹಬ್ಬ ಬಂದರೆ ಕೂಡ ನಾನು ಅವರು ಮತ್ತು ಜೀವನ ಎಲ್ಲ ಸೇರಿ ಇಲ್ಲಿ ಕುಣಿತಾಯಿದ್ದೆವು. ಅವರ ಈ 7 ವರ್ಷದ ಅನುಭವದಲ್ಲಿ ಸುಮಾರು ನೆನಪುಗಳಿದೆ ಮನಸ್ಸಲ್ಲಿ. ಏಕೆಂದರೆ ಈ ಪುರಸಭೆಯಲ್ಲಿ ಅವರು ಆಂಟಿಯಾಗಿದ್ದರು, ನಾನು ಅಂಕಲಾಗಿದ್ದರು. ದೇವರು ಅವರಿಗೆ ಶಾಂತಿ, ನೆಮ್ಮದಿ ಅವರ ಸಂಸಾರಕ್ಕೂ ಎಲ್ಲದಕ್ಕೂ ನೀಡಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಆಶಕ್ಕ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಅವರು ಭಾಳ ಒಂದು ಆತ್ಮೀಯರು. ನಾನು ಅವ್ರ ಜೊತೆ ಪುರಸಭೆಯಿಂದ ಒಂದೆರಡು ಸಲ ಎಲ್ಲೋ ಒಂದು ಪ್ರವಾಸಕ್ಕೆಲ್ಲ ಹೋಗಿದ್ದೆ. ಆಗ ಅವರ ಒಡನಾಟ ಹೇಗೆ ಅಂತ ಹೇಳಿದ್ರೆ, ಅವರ ಒಂದು ಸ್ಟ್ಯಾಂಡರ್ಡ್, ಅವರ ಒಂದು ಕ್ವಾಲಿಟಿ ಬಿಟ್ಟು ಅವ್ರು ಯಾರ ಹತ್ರನೂ ಬೆರೆಯೋದಿಲ್ಲ. ಆ ಒಂದು ಮಾನವೀಯತೆ ಗುಣಗಳು ಅವರಲ್ಲಿ ಇತ್ತು. ಹೇಗೆ ಅಂತ ಹೇಳಿದ್ರೆ, ಇಲ್ಲೂ ಕೂಡ ಸಭೆಯಲ್ಲಿ ನಾವು ಗದ್ದಲಗಳಾದಾಗ ಅವರು ಅದನ್ನು ಇಲ್ಲಿಗೇನೆ ಬಿಟ್ಟು ಇಲ್ಲಿಂದ ಹೊರಗೆ ನಮ್ಮ ಹತ್ರ ಕುಟುಂಬದ ಬಗ್ಗೆ ಕೇಳುವಂಥ ಒಂದು ಮನಸ್ಥಿತಿ. ಯಾವಾಗಲೂ ಕಂಡ್ರು, ಈಗ ನನ್ನ ಮಗಳಿಗೆ 2.5 ವರ್ಷ, ಆ 2.5 ವರ್ಷದಲ್ಲಿ ಎಷ್ಟು ಸಲ ನನ್ನ ಕಂಡಿರ್ತಾರೆ ಅಷ್ಟು ಸಲ ಮಗಳನ್ನ ಕೇಳುವಂಥ ಒಂದು ಪದ್ಧತಿ. ಆದರೆ ಅವರ ಅನಾರೋಗ್ಯಕ್ಕೀಡಾದಾಗ ಸಂದರ್ಭದಲ್ಲಿ, ಹಾಗೆ ಮೊನ್ನೆ ಮೀಟಿಂಗ್ಗೆ ಬಂದಾಗೆಲ್ಲ ಅವ್ರ ಹತ್ರ ಮಾತಾಡಲಿಕ್ಕಾಯಿತು. ಒಂದು ಸಣ್ಣ ಒಂದು ಜೀವನಕ್ಕಾಗಿ ಏನೆಲ್ಲ ಮಾಡ್ತೀವಿ, ಮತ್ತು ಕೊನೆಯಲ್ಲಿ ಒಂದಿನ ವಯಸ್ಸಾಗಿ ಮನೆಯಲ್ಲಿ ಕೂತಾಗ ಇದನ್ನೆಲ್ಲ ನೆನಪಿಸ್ಕೊಂಡು ಅದಕ್ಕೆ ಏನಾದರೂ ಪಶ್ಚಾತ್ತಾಪ ಪಡುವ ಅಂತ ಹೇಳಿದ್ರು ಕೂಡ ಆಗಲ್ಲ. ಆಗ ನಾನು ನನ್ನಲ್ಲಿ ಮತ್ತು ನನ್ನ ಸಹೋದ್ಯೋಗಿಗಳಲ್ಲಿ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಕಚೇರಿ ಸಿಬ್ಬಂದಿಗಳಲ್ಲಿ ನನ್ನಲ್ಲಿರುವಂತಹ ನ್ಯೂನತೆಗಳನ್ನು ಸರಿಪಡಿಸಿ, ಹಾಗೆ ನಿಮ್ಮಲ್ಲಿರುವಂಥ ನ್ಯೂನತೆಗಳನ್ನು ತಾವು ಕೂಡ ಸರಿಪಡಿಸಿಕೊಂಡು ಒಳ್ಳೆಯ ಒಂದು ಜೀವನ ನಡೆಸಿ. ಇಲ್ಲಿಗೆ ಒಂದು ಇವತ್ತು ಆಶಕ್ಕನಿಗಾಗಿ ಕಣ್ಣೀರು ಹಾಕಿದ್ರು ನಮ್ಮ ಹಿರಿಯ ಸದಸ್ಯರು. ಆ ರೀತಿ ನಾವು ಸತ್ತಾಗ ನಮಗೆ ಕಣ್ಣೀರು ಹಾಕ್ಲಿಕ್ಕೆ ಯಾರಾದರೂ ಇರ್ತಾರಂತ ಗೊತ್ತಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರ ಆ ಒಂದು ಮನೆಯಲ್ಲಿ ಅವರ ಮಕ್ಕಳಿಗೆ, ಅವರ ಕುಟುಂಬಕ್ಕೆ, ಅವರ ಪತಿಯವರಿಗೆ ಅವರನ್ನು ಕಳೆದುಕೊಂಡಂಥ ಶಕ್ತಿ ಸೃಷ್ಟಿಕರ್ತ ಅವರಿಗೆ ಆ ಒಂದು ನೋವನ್ನು ತಡ್ಕೊಳ್ಳುವಂಥ ಶಕ್ತಿಯನ್ನು ಕೊಡಲಿ. ಹಾಗೆ ಅವರ ದಿವ್ಯ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ನೀಡಲಿ. ಹಾಗಾಗಿ ಈ ಒಂದು ಆಶಕ್ಕ ಅಂತ ಹೇಳೋದು ಬರೀ ಹೆಸರು ಮಾತ್ರ ಆಯಿತು. ಯಾಕೆಂತ ಹೇಳಿದ್ರೆ ನಾವು ಸದಸ್ಯರಾಗಿ ಎರಡನೇ ಸದಸ್ಯರು ಇವತ್ತು ನಮ್ಮನ್ನು ಅಗಲ್ತಾ ಇರೋದು. ಮೊದಲನೇದು ನಮ್ಮ ಹರ್ಷವರ್ಧನ್ ಅವರು ಯುವ ಸದಸ್ಯರಾಗಿದ್ದರು, ಎರಡನೇದು ಇವರು, ಎರಡು ಜನ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ನಾನು ಜೂನಕ್ಕ ಮತ್ತು ಜೂನ ಮೊನ್ನೆ ಮೀಟಿಂಗಲ್ಲಿ ಆ ರಸ್ತೆ ವಿಚಾರಗಳು ಬಂದಾಗ ಅವರಿಗೆ ಸ್ವಲ್ಪ ಚೇಷ್ಟೆ ಮಾಡಿದ್ವಿ. ಆದರೆ ಅವರು ಚೇಷ್ಟೆ ಮಾಡುವಷ್ಟು ಒಂದು ಆರೋಗ್ಯ ಇರಲಿಲ್ಲ. ನಾವು ನೀಡ ಪೆದ್ದ ಚಿಕ್ಕಪೇಟೆ ಕಟ್ಟ ನಾಡ ಪೆದ್ದ ಆಶಾ ಅಂತೇಳಿ ಹೇಳಿದ್ವಿ. ಆಗ ನಮ್ಮ ಒಂದು ಆ ಒಂದು ತಮಾಷೆಯಲ್ಲಿ ಹೇಳಿದ್ದು. ಆದರೆ ಇವತ್ತು ಅವರು ಅದೇ ಲಾಸ್ಟ್ ತಮಾಷೆ ಆಯಿತು ನಮ್ಮದು ಅಂತೇಳಿ ಅನ್ಕೋತೀವಿ. ದೇವರವರ ದಿವ್ಯ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ ಅಂತ ಪ್ರಾರ್ಥಿಸುತ್ತಾ ಅವರ ಸಂತಾಪ ಸೂಚನೆಯಲ್ಲಿ ನನಗೆ ಪಾಲ್ಗೊಂಡಿದ್ದಕ್ಕೆ ನಾನು ಒಂದು ಪುಣ್ಯವಂತ. Thank you ನನ್ನ ಎಲ್ಲ ಸಹೋದರಿ ಮಿತ್ರಗಳಿಗೆ ಈ ಒಂದು ಕಾರ್ಯಕ್ರಮ ಅರೇಂಜ್ ಮಾಡೋದಕ್ಕೆ ಧನ್ಯವಾದ.
ನಾವು ನಮ್ಮನ್ನು ಬಿಟ್ಟು ಆಶಾಕ ಅಗಲಿದ್ದಾರೆ, ಅದಕ್ಕೆ ಇವತ್ತು ಸಂತಾಪ ಸೂಚನೆ ಮಾಡ್ತಾ ಇದ್ದೀವಿ. ಅವರಿಗೆ ತುಂಬ ಒಂದು ಅವರ ವಯಸ್ಸಿಗೆ ತಕ್ಕಂತೆ ಅವರು ಒಂದು 5 ವರ್ಷ ಅವರು 5ರಿಂದ 6 ವರ್ಷ ನಮ್ಮ ಜೊತೆ ಇದ್ದರು. ಯಾವ ಥರ ಇದ್ರು ಅಂದರೆ ಅವರ ಹಿರಿಯತನ ಅವ್ರು ತೋರಿಸ್ತಾ ಇದ್ರು. ಬೇರೆಯವ್ರ ಥರ ದುಷ್ಟ ಥರ ಒಂಥರ ಅವ್ರ ಮನಸ್ಸಲ್ಲಿ ಏನಿರಲಿಲ್ಲ. ಏನಿದ್ರು ಹೇಳಿ ಮಕ್ಕಳೇ ನೀವು ಚೆನ್ನಾಗಿರಿ, ನೀವು ಚೆನ್ನಾಗಿ ಅಡ್ವೈಸ್ ಮಾಡ್ತಾಯಿದ್ರು ಎಲ್ಲರಿಗೆ ಒಂದು ಅಡ್ವೈಸ್. ಅದೇ ಥರ ನಾವು ಅವ್ರದ್ದು ನೋಡಿ ಅಡ್ವೈಸ್ ಮಾಡ್ಕೊಂಡು ಎಲ್ಲರ ಜೊತೆ ನಾವು ಚೆನ್ನಾಗಿರ್ಬೇಕು. ಇವತ್ತು ಈ ರಾಜಕೀಯ ಇವತ್ತು 5 ವರ್ಷ ಇರ್ತೀವಿ ನಾವು, ನಾಳೆ ಎಲೆಕ್ಷನ್ ಮನೆಗೆ ಹೋಗ್ತೀವಿ ಅಷ್ಟೇ. ಆದರೆ ದುಷ್ಟದ ರಾಜಕೀಯ ಅವ್ರು ಮಾಡಿಲ್ಲ. ಒಳ್ಳೆತನದಲ್ಲಿ ಎಲ್ಲರಿಗೆ ನೋಡಿಕೊಂಡು ರಾಫಿ ಹೇಳಿತರ ಪ್ರವಾಸಕ್ಕೆ ನಾವು ಹೋಗುವಾಗ ಅವರು ಎಲ್ಲರನ್ನ ಕೇರ್ ಮಾಡಿಕೊಂಡು ಒಂದು ಒಳ್ಳೆ ರೀತಿಲಿ ಹೋಗ್ತಾಯಿದ್ರು. ಅದರಿಂದ ದೇವರು ಅವ್ರಿಗೆ ಶಾಂತಿ, ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ.
ಹೊಂದಿದಂತಹ ಹಿರಿಯ ಸದಸ್ಯರಾದಂತಹ ಆಶಾ ಸುಬ್ಬಣ್ಣವರಿಗೆ ದೇವರು ನಿತ್ಯ ಜ್ಯೋತಿ ನಿತ್ಯ ವಿಶ್ರಾಂತಿಯನ್ನು ದಯಪಾಲಿಸಲಿ ಅವರ ಆತ್ಮಕ್ಕೆ. ನಾನು ಮೊದಲ ಬಾರಿ ಈ ಒಂದು ಚುನಾವಣೆ ಸ್ಪರ್ಧಿಸಿ ಆಯ್ಕೆಗೆ ಬಂದಾಗ ಅವರು ನನಗೆ ಹಲವಾರು ಮಾರ್ಗದರ್ಶನ ನೀಡಿದ್ದಾರೆ. ಅವರು ಹಿರಿಯ ಸದಸ್ಯರಾಗಿ ಈ ರೀತಿ ಮಾಡಬೇಕು ಬೆನ್ನಿ, ಈ ರೀತಿ ಮಾತಾಡಬೇಕು, ಈ ರೀತಿ ನೀನು ಹ್ಯಾಂಡಲ್ ಮಾಡಬೇಕು ಅಂತ ಹಲವಾರು ಹಲವಾರು ಬಾರಿ ನನಗೆ ಅವರು ಮಾರ್ಗದರ್ಶನ ನೀಡಿದ್ದಾರೆ. ದೇವರು ಅವರಿಗೆ ನಿತ್ಯ ಜ್ಯೋತಿ ವಿಶ್ರಾಂತಿಯನ್ನು ದಯಪಾಲಿಸಲು ಪ್ರಾರ್ಥಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ.
ನಾನು ಸುಮಾರು 6 ತಿಂಗಳ ಈಚೆಯಿಂದ ನಾಮನಿರ್ದೇಶನ ಬಂದಿದ್ದೀನಿ. ಆದರೆ ಆಶಾ ತೆರಳುವ ಒಂದು ಹಿರಿಯರು ಮತ್ತು ಒಳ್ಳೆ ಒಂದು ಸೌಮ್ಯ ಸ್ವಭಾವದ ಒಂದು ಸದಸ್ಯರಾಗಿದ್ದರು. ಮತ್ತು ಅವರ ಆದರ್ಶಗಳು ಮತ್ತು ಅವರ ವಿಶಾಲ ಮನೋಭಾವ ಹೆಂಗೆ ಗೊತ್ತಾಯ್ತು ಅಂದರೆ, ಒಂದು ಮನುಷ್ಯ ಹುಟ್ಟುವಾಗ ಒಂದು ಕತ್ತಲೆ ಕೋಣೆಯಲ್ಲಿ ಒಂದು ಎರಡು ಜನ ಅಥವಾ ಒಂದು ನಾಲ್ಕು ಜನ ಮಧ್ಯೆ ಹುಟ್ಟುತ್ತಾರೆ. ಸತ್ತಾಗ ಅವರ ಅಂತಿಮ ದರ್ಶನಕ್ಕೆ ಅಪಾರ ಜನಸಂಖ್ಯೆ ಸೇರಿದೆ. ಅವರ ಮಾಡಿದಂಥ ಸಾಧನೆಗೆ ಒಂದು ನಿದರ್ಶನ. ಹುಟ್ಟು ಅನಿವಾರ್ಯ, ಸಾವು ನಿಶ್ಚಿತ. ಆ ಮಧ್ಯ ನಾವು ಮಾಡುವಂಥ ಕೆಲವು ದೊಡ್ಡ ಕಾರ್ಯಗಳನ್ನು ನಾವು ಸ್ಮರಿಸುವಂಥ ಒಂದು ಸಮಯ ಮತ್ತು ಅವರ ಆಲೋಚನೆ ಮಾಡುವಂಥ ಅವರ ಸ್ವಭಾವದ ಮೇಲೆ ಆಗಿರ್ತದೆ. ಅದು ರಾಜಕಾರಣಿ ಆಗಿರ್ಬೋದು, ಇಲ್ಲದ ಸಮಾಜದಲ್ಲಿ ಮಾಡುವಂಥ ಒಳ್ಳೆಯ ಕಾರ್ಯಗಳು. ಅದು ಒಂದು ನಿದರ್ಶನ ಆಗಿದೆ. ನಿನ್ನೆ ಅವರ ಸಾವಿನಲ್ಲಿ ಬಂದಂಥ ಅಪಾರ ಬೆಂಬಲಿಗರು, ನಾಯಕರುಗಳು ಅದೊಂದು ಉದಾಹರಣೆ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಅವರಿಗೆ, ಮಕ್ಕಳಿಗೂ ಅವರ ಪತಿಯವರಿಗೂ ಆ ದೇವರು ಆ ದುಃಖ ತುಂಬುವಂಥ ಮತ್ತು ಶಕ್ತಿ ಕೊಡಲಿ. ಆ ಆಶಾ ತೆಳುವ ಒಂದು ಸದಸ್ಯ ಒಂದು ಅಕ್ಕನಿಗೆ ಆ ದೇವರು ಆತ್ಮಶಾಂತಿ ಕೊಡುವಂಥ ಆ ದೇವರಲ್ಲಿ ಬಾಡ್ತಾ ಬೇಡ್ತಾ ನಾನೆಲ್ಲ ಧನ್ಯವಾದಗಳು.
ಹಿರಿಯ ಸದಸ್ಯರು ಇವತ್ತು ನಮ್ಮೊಟ್ಟಿಗಿಲ್ಲ. ಅವ್ರು ಬರೀ ನೆನಪುಗಳನ್ನು ಮಾತ್ರ ಬಿಟ್ಟು ಹೋಗಿದ್ದಾರೆ. ಬಹಳ ಒಂದು ಅವರ ಸಾವು ಒಂದು ಮುತ್ತೈದೆಯ ಸಾವು ಅಂತ ನಾನು ಕೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಒಂದು ಹೆಣ್ಣಿಗೆ ಬೇಕಾಗಿದ್ದು ಮುತ್ತೈದೆಯ ಸಾವು, ಅದು ಅವ್ರು ಪಡ್ಕೊಂಡಿದ್ದಾರೆ. ಅವ್ರು ಭಾಳ ಸ್ನೇಹಿ ಜೀವಿಯಾಗಿದ್ದರು ಮತ್ತು ನನ್ನೊಟ್ಟಿಗೆ ಭಾಳ ಒಡನಾಟ ಇತ್ತು. ಹಾಗಾಗಿ ನನಗೂ ಭಾಳ ದುಃಖ ಆಗಿದೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ, ಅವರ ಕುಟುಂಬಕ್ಕೆ ಅವ್ರ ದುಃಖ ಭರಿಸುವ ಶಕ್ತಿಯನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೀನಿ.
ನಮ್ಮ ಸಭೆಯ ಸದಸ್ಯರಾದಂಥ ಆಶಾ ಸುಬ್ಬಯ್ಯನವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ತುಂಬ ಬೇಜಾರಿನ ವಿಷಯ. ಏಕೆಂದರೆ ಅವರು, ನಾನಾದರೂ ಸ್ವಲ್ಪ ಇಲ್ಲಿ ಎಲ್ಲರ ಜೊತೆ ಸ್ವಲ್ಪ ಅದು ಇದು ಇದು ಮಾಡಿಕೊಂಡು ನಿಷ್ಠುರದಲ್ಲಿ ಮಾಡ್ಕೊಳ್ತೀನಿ. ಆದರೆ ಅವರು ಯಾರ ಜೊತೆನೂ ಅಂಥದ್ದೊಂದು ಮಾಡ್ಕೊಂಡಿಲ್ಲ, ಒಂದು ದಿವಸನೂ ಇಲ್ಲ. ಯಾವುದೇ ಒಂದು ಪೌರ ಕಾರ್ಮಿಕರಾಗಲಿ ಅವ್ರ ಜೊತೆನೂ ಅಷ್ಟೇ, ಅವರ ಪೌರ ಕಾರ್ಮಿಕ ದಿವಸದ ದಿವಸ ಅವ್ರು ಎಷ್ಟು ಎಂಜಾಯ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಹೇಳಲಿಕ್ಕಾಗಿಲ್ಲ. ನಮ್ಮೆಲ್ಲರ ಜೊತೆ ಅಷ್ಟು ಚೆನ್ನಾಗಿದ್ದರು ಅವರು. ಇಲ್ಲಿಂತಲಲ್ಲ, ಕೊಡವ ಸಮಾಜದಲ್ಲಿ ಅವರು ಡೈರೆಕ್ಟಾಗಿದ್ದರು. APCMS ಅಲ್ಲಿ ಎಲ್ಲ ಸಂಘ ಸಂಸ್ಥೆಯಲ್ಲಿ ಅವರು ಇದ್ದರು. ಹಂಗೆ ಅಲ್ಲಿ ಪೊಮ್ಮಕ್ಕಡ ಕೂಟದಲ್ಲಿ ಇವತ್ತು ಬೆಳಿಗ್ಗೆ ನಾನು ಹತ್ತಿದ್ದೀನಿ. ಏಕೆಂದರೆ ನನ್ನ ಗಂಡ ಮೊಬೈಲ್ ಆನ್ ಮಾಡಿ ನೋಡುವಾಗ ಅವ್ರ ನಾಟಕಗಳು, ಎಷ್ಟು ನಾಟಕಗಳು ಮಾಡಿದ್ದಾರೆ ಅಂತ ಹೇಳಿದರೆ ಪೊಮ್ಮಕ್ಕಡ ಇದರಲ್ಲಿ ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದರೆ ಅದನ್ನು ನೋಡ್ಲಿಕ್ಕಾಗಿಲ್ಲ. ಅಷ್ಟು ಚೆಂದ ಅವ್ರಿಗೆ ಎಲ್ಲ ಥರದ ಟ್ಯಾಲೆಂಟ್ಗಳು ಇತ್ತು. ಯಾವುದು ಬೇಕಾದರೆ ಅವ್ರಿಗೆ ಪಾಪ ಹುಷಾರಿಲ್ಲದಿರುವಾಗ ನಾನು ಹೋಗಿ ಹೋಗಿ ನೋಡ್ತಾ ಇದ್ದೀನಿ. ನಾನೇ ಆ್ಯಂಬುಲೆನ್ಸಲ್ಲಿ ನಾನು ಅವತ್ತಿನ ದಿವಸ ಕಳಿಸಿದ್ದು. ಅವತ್ತು ನನ್ನ ಕೈ ಹಿಡಿದು ಒಂದು ಬೇಜಾರಿನ ಮಾತು ಹೇಳಿದ್ರು ಅಂತ ನನ್ನ ಅಯ್ಯಪ್ಪ ಅಂತ ಹೇಳ್ಕೊಂಡ್ರು ಅವ್ರ ಮಗನ ವಿಷಯದಲ್ಲಿ.
ತುಂಬ ಬೇಜಾರು ಅದೊಂದು ಪ್ಲಸ್ ಮಗಳದ್ದು ಮದುವೆ ಆಗಬೇಕು. ಎಲ್ಲರೂ ಪ್ರತಿಯೊಬ್ಬ ಸದಸ್ಯರಿಗೂ ಪ್ರತಿಯೊಬ್ಬ ಪೌರಕಾರ್ಮಿಕರಿಗೂ ಹೋಗಿ ಕರಿಬೇಕು ಅಂತ ಒಂದು ಆಸೆ ಇತ್ತು. ಆಶಕ್ಕನಿಗೆ ಅದು ಮಾಡಲಿಕ್ಕಾಗಿಲ್ಲ. ದೇವರೇ ಬೇಗ ಅವ್ರನ್ನ ಕರ್ಕೊಂಡ್ರು. ಎಷ್ಟೇ ನಮ್ಮ ಜೊತೆ ಅಷ್ಟು ಚೆನ್ನಾಗಿದ್ದರು. ನಾವು ಇಲ್ಲಿ ಸದಸ್ಯೆಯಾಗಿ ಬರೋದಕ್ಕಿಂತ ಮುಂಚೆನೇ ನನಗೆ ಅವಳನ್ನ ಪರಿಚಯ ಇದೆ. ಆಗದಿಂದಲೂ ನಾವು ತುಂಬ ವರ್ಷದ ಪರಿಚಯ. ಎಷ್ಟು ಬೇಗ ಹಿಂಗೆ ಆಗ್ತದೆ ಅಂತ ನಾವು ತಿಳ್ಕೊಳ್ಳಿ. ಅವರಿಗೆ ಅವರ ಫ್ಯಾಮಿಲಿಗೆ ಎಲ್ಲ ಶಾಂತಿ ನೆಮ್ಮದಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಇಲ್ಲಿ ಆಶಕ್ಕನವ್ರನ್ನ ನಾನು ಹೊಸ್ದಾಗಿ ಕಂಡಿದ್ದೆ ಈ ಪುರಸಭೆಗೆ ಬಂದ ಮೇಲೆ. ಬಹುಶಃ ಒಂದು 7 ವರ್ಷದಿಂದ ಹೆಚ್ಚಿನ ಒಡನಾಟ ಇತ್ತು. ನಾನು ಅವರು ತುಂಬ ಕ್ಲೋಸಾಗೇ ಇದ್ದು, ಯಾವತ್ತು ಫೋನ್ ಮಾಡೋದು, ಮಾತಾಡೋದು ಎಲ್ಲ ಇತ್ತು. ಎಲ್ಲಾದರೂ ಒಂದು ಮೀಟಿಂಗ್ ಇದ್ದರೆ ನಾನು ಬಂದಿಲ್ಲ ಅಂದರೆ ಲೇಟ್, ಏನು ಹೊರಟಿಲ್ವ ಇನ್ನೂ, ಬೇಗ ಬಾ, ಮೀಟಿಂಗ್ ಸ್ಟಾರ್ಟ್ ಆಗಲಿಕ್ಕೆ ಆಯ್ತದೆ, ನೀ ಏನು ಬಂದಿಲ್ಲ ಯಾವಾಗಲೂ ಕೇಳ್ತಾಯಿದ್ರು. ಆದರೆ ಇವತ್ತು ಬೆಳಿಗ್ಗೆ ಹೊರಡುವಾಗ ನನಗೆ ತುಂಬ ನೋವಾಯಿತು. ಇವತ್ತು ಅವ್ರಿಗೋಸ್ಕರ ನಾನು ಬರಲಿಕ್ಕಾಯಿತು, ಅದು ತುಂಬ ನೋವಾಯಿತು. ಯಾವಾಗಲೂ ಯಾವ ದಿನ ಅಂತಿಲ್ಲ, ತುಂಬ ಚಟುವಟಿಕೆಯಿಂದ ಇರುವಂಥ ಒಂದು ಲೇಡಿ ಅಂತಲೇ ಹೇಳಬೇಕು. ಯಾಕಂದರೆ ಕಾಲು ನೋವು ಇದೆ ಅನಿತಾ, ಬರಲಿಕ್ಕಾಗಲ್ಲ ಹೇಳಿದರೆ ಮಾರನೇ ದಿವಸ ಕೇಳಿದ್ದು ಎಲ್ಲಿದ್ದೀಯ ಅಂತ ಆಶಕ್ಕ ಹೇಳಿದರೆ ನಾನು ಮೀಟಿಂಗಲ್ಲಿ ಇದ್ದೀನಿ ಹೇಳ್ತಾಯಿದ್ರು. ಎಲ್ಲ ನನಗೆ ಗೊತ್ತಿರೋ ಹಾಗೆ ಎಲ್ಲ ಹಲವು ಸಂಘ ಸಂಸ್ಥೆಗಳಲ್ಲಿ ಅವರು ಮೆಂಬರ್ ಆಗಿದ್ದರು. ಮತ್ತು ಅವರು ಒಳ್ಳೆಯ ನೃತ್ಯಗಾರ್ತಿ ಅಂತಲೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಪೌರಕಾರ್ಮಿಕ ದಿವಸದಲ್ಲಿ ಅವರು ಡ್ಯಾನ್ಸ್ ಮಾಡಿದ್ದು, ಅವರ ಒಂದು ಹಾವ ಭಾವ, ಆ ಬಾಡಿ ಲ್ಯಾಂಗ್ವೇಜ್ ಏನು ಹೇಳ್ತೀವಿ, ಈ ವಯಸ್ಸಲ್ಲೂ ಸಹ ಆ ಡ್ಯಾನ್ಸ್ ಮಾಡಿದರೆ ಆ ಕಣ್ಣು ಬಾಯಿ ಮುಖ ಆಗುವಂಥ ಎಕ್ಸ್ಪ್ರೆಷನ್ ನೋಡಲಿಕ್ಕೆ ಅಷ್ಟು ಖುಷಿ ಆಗ್ತಾಯಿತ್ತು. ಅಷ್ಟು ಒಳ್ಳೆಯ ಡ್ಯಾನ್ಸ್, ಮಕ್ಕಳು ಬೇಡ ಅಂದರೂ ಸಹ ಅವ್ರು ಮಾಡ್ತಾಯಿದ್ರು. ನಿಜವಾಗಿಯೂ ನಾವು ಒಂದು ಒಳ್ಳೆಯ ಹಲವು ರೀತಿಯ ಪ್ರತಿಭೆ ಇರುವಂಥ ಒಂದು ಲೇಡಿ ಅಂತ ಹೇಳ್ಬೋದು. ಅವ್ರ ಮಕ್ಕಳು ಸಹ ಇಷ್ಟು ಪ್ರತಿಭೆ ಇರಲಿಕ್ಕಿಲ್ಲ ಅಂತ ನನಗನ್ನಿಸ್ತದೆ. ಅವರ ಆತ್ಮಕ್ಕೆ ಒಂದು ಶಾಂತಿಯನ್ನು ಕೊಡಲಿ ಅಂತ ಹೇಳಿ ಇವತ್ತು ಅವರ ಮಕ್ಕಳು ಸಹ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಆಶಾ ಸುಬ್ಬಯ್ಯ ಅವರ ಬಗ್ಗೆ ಹೇಳಬೇಕಂದ್ರೆ, ನಮಗೆ ಸ್ಪೆಷಲಿ ಅವರು ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ತಾರೆ. ಹಲವಾರು ವರ್ಷ ಕಾಲ ಮುಂಚೆಯಿಂದಲೂ ನಮ್ಮ ಒಂದು ನಮ್ಮ ನಗರದ ಮಧ್ಯಭಾಗದಲ್ಲಿ ನಮ್ಮ ಅಂಗಡಿ ಇದ್ದ ಕಾರಣ ನಮ್ಮ ಹಲವಾರು ವರ್ಷಗಳಿಂದ ನಮ್ಮ ಕಸ್ಟಮರ್ ಆಗಿರ್ತಾರೆ, ಆಗಿದ್ದರು. ಮತ್ತು ಅದೇ ರೀತಿ ಅವರು ನಮ್ಮ ಜೊತೆ ಇಷ್ಟು ವರ್ಷ, ಹಲವಾರು ವರ್ಷಗಳಿಂದ ನಮ್ಮ ಅಜ್ಜ ಕಾಲದಿಂದನೂ ನಮ್ಮ ತಂದೆ ಜೊತೆಯೂ ಒಳ್ಳೆ ಫ್ರೆಂಡ್ಶಿಪ್ಪು. ಮತ್ತು ಅವ್ರ ಕೈಯಲ್ಲಿ ಆದಷ್ಟು ಮ್ಯಾಕ್ಸಿಮಮ್ ಅವ್ರ ಕೆಲಸಗಳು ಮಾಡಿಸಿ ಎಲ್ಲ ಕೊಡ್ತಾಯಿದ್ರು. ಚಿಕ್ಕಪೇಟೆ ಭಾಗದಲ್ಲಿ ಅವ್ರು ಗೆದ್ದ ಮೇಲೆ ಸಹ ನಾವು ಅವ್ರ ಮನೆಗೆಲ್ಲ ಹೋಗಿ ಅವರಿಗೆ ಕಂಗ್ರಾಟ್ಸ್ ಮಾಡಿ ಬಂದಿದ್ದೆ. ಅವರು ನಿನ್ನೆ ಅವ್ರು ತೀರ್ಕೊಂಡ ಮೇಲೆ ನಮಗೆಲ್ಲ ಭಾರಿ ಬೇಜಾರಾಯಿತು. ಮೊನ್ನೆ ಲಾಸ್ಟ್ ಮೀಟಿಂಗಲ್ಲಿ ಕಾಣುವಾಗ ಸಹ ನಾವೆಲ್ಲ ಯೋಚನೆ ಮಾಡಿದ್ದು, ಅವರು ಆಪ್ರೇಷನ್ ಕಳೆದಾದ ಮೇಲೆ ಸರಿಯಾಗಿ ಚೆನ್ನಾಗಿ ಆಗಿ ಬಂದಿದ್ದಾರೆ ಅಂತ. ಮತ್ತು ಸಡನ್ ಬೆಳಗ್ಗೆ ನೋಡ್ತೀನಿ ಮೆಸೇಜಲ್ಲಿ ಅವರು ತೀರ್ಕೊಂಡ್ರು ಅಂತ. ಸೊ ಭಾಳ ಬೇಸರ, ದುಃಖ ಆಯಿತು. ಸೊ ಎಲ್ಲರೂ ನಾವು ಎಲ್ಲ ಬಂದಿರೋದು ನಾವು ಹೋಗಲಿಕ್ಕೇನೆ, ಬಟ್ ಅವರು ಸ್ವಲ್ಪ ಅವ್ರು ಹೋಗಿದ್ದಕ್ಕೆ ಸಹ ಎಲ್ಲರಿಗೆ ಬೇಜಾರಾಗಿರಬೇಕು. ಇನ್ನು ಅವ್ರ ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. Thank you.
Asha madam ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಆದರೆ ಅವ್ರು ನೆನೆಸ್ಕೊಂಡು ಶ್ರದ್ಧಾಂಜಲಿ ಮಾಡೋದು ಸಹ ಒಂದು ಬೇಸರದ ವಿಷಯನೇ. ಆದರೆ ಆಶಾ ಮೇಡಮ್ನ ನಾನು 2 ವರ್ಷದಿಂದ ಸದಸ್ಯರಾಗಿ ನೋಡಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಅವರೊಂದು ಕ್ರೀಡಾಪಟು, ಅವರು ಉತ್ತಮವಾಗಿ ಹಾಕಿ ಆಡ್ತಾಯಿದ್ರು. ನಾವು ಅವರು ಹಾಕಿ ಆಡುವಾಗ ನಾನು ಕೋಚಿಗೆ ಹೋಗಿದ್ದು ನನಗೆ ನೆನಪಿದೆ. ಕಾಲೇಜ್ ಡೇಸಲ್ಲಿ ತುಂಬ ಒಂದು ಕ್ರೀಡಾಪಟು, ತುಂಬ ಪ್ರೀತಿಯಿಂದ ಎಲ್ಲರ ಜೊತೆ ಮಾತಾಡ್ತಿದ್ರು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿ ಆ ದೇವರು ಕೊಡಲಿ, ಆ ಮಕ್ಕಳಿಗೆ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸ್ತೇನೆ.